Bhadrakali ತಾಯೊಲಿದರೆ
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ Kalappanahalli ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಭದ್ರಕಾಳಿ ತಾಯೊಲಿದರೆ.
ಪ್ರತಿ ಅಮಾವಾಸ್ಯೆಯಂದು ಪ್ರತ್ಯಂಗಿರಿ ಹೋಮ ಎಂದು ವಿಶೇಷವಾಗಿ ಈ ಪುಣ್ಯಕ್ಷೇತ್ರದಲ್ಲಿ ಮಾಡುತ್ತಿದ್ದಾರೆ. ನೀವು ಒಂದೊಮ್ಮೆ ಈ ಕ್ಷೇತ್ರದಲ್ಲಿ ಪ್ರತ್ಯಂಗಿರಿ ಹೋಮದಲ್ಲಿ ಪಾಲ್ಗೊಂಡರೆ ಸಾಕು, ತಮ್ಮ ಕಷ್ಟಗಳು ಎಂಥದ್ದೇ ಇರಲಿ ದೂರವಾಗುವುದಂತೂ ಖಚಿತ.
ಭಕ್ತ ವಿಗ್ರಹ ಸೌಮ್ಯ ರೂಪ ಮಹಾಲಕ್ಷ್ಮಿ ಕಳೆ ಕುಳಿತಿರುವಂತ ಉತ್ತರ ಮುಖವಾಗಿ ನೆಲೆಸಿರುವಂತ ಅಮ್ಮನವರ ವಿಗ್ರಹ ಈಗೇನು ಕಾಮಗಾರಿಗೆ ನಡೀತಿದೆ. ಭಕ್ತರ ಸಹಕಾರ ಇದ್ದಾಗ ಅದು ಸಂಪೂರ್ಣವಾಗಿ ನೆರವೇರ್ತದೆ ಅಂತೇಳಿ ನಾವೆಲ್ಲ ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ಒಬ್ಬರಿಂದ ಕೆಲಸ ಮಾಡಕ್ ಆಗಲ್ಲ, ಎಲ್ಲಾರು ತಾವು ಭಕ್ತರೆಲ್ಲ ಕೈ ಜೋಡಿಸಿದಾಗ ಆ ಕೆಲಸ ಕಾರ್ಯ ಸುಸೂತ್ರವಾಗಿ ನಡೆಯುವಂಥದ್ದು ವಿಶೇಷವಾಗಿರುತ್ತೆ. ಜೀವನದಲ್ಲಿ ಯಾವುದು ಶಾಶ್ವತವಲ್ಲ. ಯಾಕಂತಂದ್ರೆ ಈ ಹೋಮದಲ್ಲಿ ಬರುವಂತ ಏನು ಈ ನಿಮ್ಮ ಹತ್ರ ಚೀಟಿ ತಗೊಂಡಿದ್ದೀರಲ್ಲ, ಅದರ ದುಡ್ಡೆಲ್ಲ ಅಮೌಂಟ್ ಎಲ್ಲ ಆ ಅಮ್ಮನದ ವಿಗ್ರಹಕ್ಕೆ ಹಾಕೋದು ವಿಶೇಷವಾಗಿರುತ್ತೆ. ಇದು 2 ಕೋಟಿ ರೂಪಾಯಿಯ ಒಂದು ಪ್ರಾಜೆಕ್ಟ್, ಸುಮಾರು 2 ಕೋಟಿ ವೆಚ್ಚದಂತ ಒಂದು ಪ್ರಾಜೆಕ್ಟ್. ಅಮ್ಮನವರ ವಿಗ್ರಹ, ಕಲ್ಯಾಣಿ, ನವದುರ್ಗೆಯರು ಮತ್ತೆ ಅಷ್ಟಭೈರವರು, ಮಹಾಕಾಲರುದ್ರನ ಒಂದು 16 ಅಡಿ ಕಾಲರುದ್ರನ ಸ್ಥಾಪನೆ ಮಾಡಲಾಗಿದೆ. ಮತ್ತೆ ವಿಶೇಷವಾಗಿ ಕ್ಷೇತ್ರದಲ್ಲಿ ಆ ಮೂರ್ತಿಯನ್ನ 1.5 ವರ್ಷದವರೆಗೆ ಸ್ವತಃ ನಿಮ್ಮ ಕೈಯಿಂದ ಲೋಕಾರ್ಪಣೆ ಮಾಡಲಾಗಿ ಅಮ್ಮನವರ ಸಂಕಲ್ಪದಾಗಿದೆ. ಭಕ್ತರಿದ್ದಾಗ, ಭಕ್ತರಿದ್ರೆ ಕ್ಷೇತ್ರ, ಭಕ್ತರಿದ್ರೆ ಧರ್ಮ ಕ್ಷೇತ್ರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ನಿಮ್ಮ ಕೈಲಾದಷ್ಟು ಅಮ್ಮನವರಿಗೆ ಹಣ ಧನ ಸಹಾಯ ಮಾಡಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ. ಏಕಂತಂದ್ರೆ ಜೀವನದಲ್ಲಿ ಯಾವುದು ಶಾಶ್ವತವಲ್ಲ. ನಾವು ಏನು ಈ ಭೂಲೋಕದಲ್ಲಿ ಏನು ಮಾಡಿ ಹೋಗ್ತೀವಿ, ನಾವು ಹೋದಾಗ ಹಣ ಆಸ್ತಿ ಅಂತಸ್ತು ಏನು ಬರಲ್ಲ, ಏನು ಬರಲ್ಲ. ನಾವು ಏನು ಹೆಸರು ಮಾಡಿರ್ತೀವಿ, ಏನು ನಾವು ಇಲ್ಲಿ ಏನು ಬಿಟ್ಟೋಗಿರ್ತೀವಿ, ಅದೇ ನಾವು ಶಾಶ್ವತವಾಗಿ ನಮ್ಮನ್ನ ಹೋದಾಗ ಹೆಸರನ್ನು ಹೇಳ್ಕೊಳ್ಳುವಂಥದ್ದು ವಿಶೇಷವಾಗಿರುತ್ತೆ. ನಾವು ಎಷ್ಟೇ ಹಣ ಸಂಪಾದನೆ ಮಾಡ್ಬೋದು, ಎಷ್ಟೇ ದುಡ್ಡು ಸಂಪಾದನೆ ಮಾಡ್ಬೋದು, ಒಡವೆ ಆಸ್ತಿ ಅಂತಸ್ತೆಲ್ಲ ಸಂಪಾದನೆ ಮಾಡ್ಬೋದು, ಆದ್ರೆ ನಾವು ಹೋದಾಗ ಏನು ನಮ್ಮ ಹಿಂದೆ ಬರಲ್ಲ. ಒಂದು ತುಂಡು ಬಟ್ಟೆ ಕೂಡ ನಮ್ಮ ಹಿಂದೆ ಹೋಗಲ್ಲ. ಅದನ್ನ 3 ಅಡಿ ಮಣ್ಣು ಮಣ್ಣಾಕ್ತಾರೆ, 3 ಅಡಿ 6 ಅಡಿ ಹಾಕಿ ಮುಚ್ಬಿಟ್ಟು ಬರ್ತಾ ಇರ್ತಾರೆ. 2 ದಿವಸ ನೆನ್ಸ್ಕೊಂತಾರೆ, 11 ದಿವಸ ಆದ್ಮೇಲೆ ಮುಗಿದೋಗ್ತದೆ. ಆದ್ರೆ ಒಂದು ಕ್ಷೇತ್ರದಲ್ಲಿ, ಯಾವುದೇ ಕ್ಷೇತ್ರದಲ್ಲಾಗ್ಲಿ, ಯಾವ್ದಾದ್ರು ಒಂದು ನೆನಪಿನ ಕಾಣಿಕೆ ನಾವು ಮಾಡಿದಾಗ ಅದು ಶಾಶ್ವತವಾಗಿ ಈ ಭೂಲೋಕ ಕಲಿಯುಗ ಇರೋವರೆಗೂ ಅದು ನೆಲೆಗೊಳ್ತದೆ. ಮತ್ತೆ ನೀವೇನಾದ್ರೂ ಮಾಡಿದಾಗ ಆ ಕ್ಷೇತ್ರಕ್ಕೆ ಬಂದಾಗ ನಿಮಗೆ ಒಂದು ಗೌರವ, ಒಂದು ಹೆಮ್ಮೆ ಆಗುತ್ತೆ, ನಾನು ಈ ಕ್ಷೇತ್ರದಲ್ಲಿ ಮಾಡಿದ್ದೀನಿ ಅಂತೇಳಿ ನಮ್ಮ ಮೊಮ್ಮಕ್ಕಳು ಅವರ ಮೊಮ್ಮಕ್ಕಳ ಕ್ಷೇತ್ರದಲ್ಲಿ ಹೇಳ್ಕೊಳ್ತಾರೆ. ಅದು ಶಾಶ್ವತ ಅವರ ಪಾತ್ರದಲ್ಲಿ ನಿಮ್ಮ ಹೆಸರು ಉಳ್ಕೊಳ್ತದೆ.
ಯಾರು ಏನ್ ಸಹಾಯ ಮಾಡಿ 1 ರೂಪಾಯಿ ಕೊಳ್ಳಿ, 50 ಪೈಸೆ ಕೊಳ್ಳಿ, 4 ಕಡೆ ಕೊಳ್ಳಿ, ತಮ್ಮ ಹೆಸರಲ್ಲಿ ಅಮ್ಮನ ಪಾದದ ಹತ್ರ ಇರೇ ಇರ್ತದೆ. ಯುಗ ಯುಗ ಕಳೆದ್ರು ಸಹ ಆ ಹೆಸರು ಇರೇ ಇರ್ತದೆ. ಹಾಗಾಗಿ ಎಲ್ಲಾರು ಸಹಕರಿಸಿ, ಕೈ ಜೋಡಿಸಿ ಒಂದು ವರ್ಷದೊಳಗೆ ಅಮ್ಮನ ನಿಮ್ಮ ಸಹಕಾರದಿಂದ ಸಂಪೂರ್ಣವಾಗಿ ಅದನ್ನು ಈಚೆ ತರೋಣ, ಲೋಕಾರ್ಪಣೆ ಮಾಡೋಣ ಅಂತೇಳಿ ಅಮ್ಮನಲ್ಲಿ ಸಂಕಲ್ಪವನ್ನು ಮಾಡೋಣ. ಹಾಗಾಗಿ ನಿಮ್ಮ ಕೈಲಾದಷ್ಟು ಎಷ್ಟು ಸಹಾಯ ಆಗ್ತದಷ್ಟು ಸಹಾಯ ಮಾಡಿ. ಕಂಬಿ, ಸಿಮೆಂಟ್, ಮಳ್ಳು ಏನಾದ್ರೂ ಕೊಡ್ಬೋದು, ಹಣದ ಸಹಾಯ ಸಹ ಮಾಡಬಹುದು. ನಿಮ್ಮಿಂದನೇ, ನಮ್ಮಿಂದ ಇದು ಮಾಡಕ್ ಆಗಲ್ಲ, ನಾವು ಪಾತ್ರಧಾರಿಗಳಷ್ಟೇ. ಇಲ್ಲಿ ನೀವು ಧರ್ಮ ಕ್ಷೇತ್ರ ಇದ್ದಾಗ ಭಕ್ತರು ಎಲ್ಲಿರ್ತಾರೋ ಅದು ಧರ್ಮಕ್ಷೇತ್ರ ಆಗ್ತದೆ. ಅದು ಧರ್ಮಕ್ಷೇತ್ರ ಆದಾಗ ಒಂದು ಪುಣ್ಯಕ್ಷೇತ್ರ ಆಗ್ತದೆ. ಹಾಗಾಗಿ Kalappanahalli ಗ್ರಾಮ ಒಂದು ಪುಣ್ಯಕ್ಷೇತ್ರ ಆಗ್ಬೇಕು. ಅಮ್ಮನವರ ಒಂದು 99 ಅಡಿ ವಿಗ್ರಹ ರಾಜಾರೋಷವಾಗಿ ಆಕಾಶಮಾನವಾಗಿ ನಿಂತಬೇಕಾಗಿ ಸಂಕಲ್ಪ ಮಾಡಿದ್ದೇವೆ. ಆಗುತ್ತೆ ಅಂತ ಸಂಕಲ್ಪ ಅಮ್ಮನವರ ಪ್ರಸಾದ ಆಗಿದೆ. ಮತ್ತೆ ಅಮ್ಮನವರ ಒಂದು ಮೂರ್ತಿಯನ್ನ ಲೋಕಾರ್ಪಣೆ ಮಾಡಿ, ಯಾಕಂತಂದ್ರೆ ಆ 99 ಅಡಿ ವಿಗ್ರಹ ಎಲ್ಲಿವರೆಗೂ ಆ ಅಮ್ಮನ ನೆರಳು ಬೀಳ್ತದೋ ಭೂಲೋಕಕ್ಕೆ, ಅಲ್ಲಿವರೆಗೂ ಯಾವುದೇ ಒಂದು ದುಷ್ಟಕಾಮಿಗಳ ನಮ್ಮ ಮೇಲೆ ಬೀಳಲ್ಲ. ಯಾವ ಆ ತಾಯಿ ನೆರಳು ಸಾಕು ನಮ್ಗೆ ಎಲ್ಲ ಸಮಸ್ಯೆಗಳ ಪರಿಹಾರ ಆಗಿ ಆ ಎಲ್ಲ ಕೃಪೆಯಿಂದ ಅಮ್ಮನವರ ಅನುಗ್ರಹ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಕ್ಷೇತ್ರದಲ್ಲಿ ದಾಸೋಹ ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರಗಳಲ್ಲಿ ದಾಸೋಹ ಇರ್ತದೆ. ಅಕ್ಕಿ, ಬೇಳೆ, ಎಣ್ಣೆ ಏನಾದ್ರೂ ತನ್ನಿ. ದಾಸೋಹ ಅಂತಂದ್ರೆ ನಾವು ಮಾಡಿದ ಕರ್ಮಗಳನ್ನ ಕಳೆಯುವಂಥದ್ದು ದಾಸೋಹದಲ್ಲಿ ಇರ್ತದೆ. ಜೀವನದಲ್ಲಿ ಮನುಷ್ಯನಿಗೆ ತೃಪ್ತಿ ಪಡಿಸೋದು ಏನಂತಂದ್ರೆ ದಾಸೋಹ. ಹಣದಿಂದ ತೃಪ್ತಿ ಪಡಲ್ಲ, ಒಡವೆಯಿಂದ ತೃಪ್ತಿ ಪಡಲ್ಲ, ಯಾವುದೇ ಒಂದರಲ್ಲಿ ತೃಪ್ತಿ ಪಡಲ್ಲ. ಅವನು ತೃಪ್ತಿ ಪಡೋದೇನಂದ್ರೆ ದಾಸೋಹ. ಹಸಿದವನಿಗೆ ಹೊಟ್ಟೆಗೆ ಅನ್ನ ಹಾಕಿದಾಗ ಅವನು ತೃಪ್ತಿಯಿಂದ ನಮ್ಗೆ ಹಸ್ಕೊಂತ ಹೋಗ್ತಾನಂತೆ. ಅದೇ ನೀವು ಎಷ್ಟೇ ದುಡ್ಡು ಕೊಡ್ರಿ ಅವನಿಗೆ, ಎಷ್ಟೇ ಏನೇನೋ ಮಾಡ್ರಿ, ಅವ್ನ ದುಡ್ಡು ಜಾಸ್ತಿ ಇತ್ತು ನಾವು ಕೊಟ್ಬಿಟ್ಟು ಅಂತ ಹೇಳಿ ಅನ್ಕೊಂಡು ಹೋಗ್ತಾನೆ. ಅದೇ ಹಸಿದವನಿಗೆ ಹೊಟ್ಟೆ ಹಾಕ ಊಟ ಹಾಕಿದಾಗ ಅವ್ನ ಹೊಟ್ಟೆ ತುಂಬಾ ತಿನ್ಬಿಟ್ಟು ನೀರು ಕುಡಿದ್ಬಿಟ್ಟು ಅವ್ನ ಏನ್ ಅನ್ಕೊಂಡು ಹೋಗ್ತಾನಂದ್ರೆ ಅವ್ನ ಹೊಟ್ಟೆ ತಣ್ಣಗಿರ್ಲಪ್ಪ, ಅವ್ನ ಹೆಂಡತಿ ಮಕ್ಕಳು ತಣ್ಣಗಿರ್ಲಿ ಅನ್ಕೊಂಡು ಹೋಗ್ತಾನೆ. ಅದೇ ಹಸ್ತು ಆಗ ನಮಗೆ ಅವಾಗೇ ನಾವು ಮಾಡಿದ ಕರ್ಮಗಳು ಕಳೆಯೋದು. ನಮ್ಮ ಪುಣ್ಯದ ಕುಡದಲ್ಲಿ ಒಂದು ಓಟು ಕೊಟ್ಟಂಗ್ಲಿಕ್ಕ, ಪಾಪದ ಕೂಡ ಪುಣ್ಯದ ಕೂಡ ಇರ್ತದೆ. ನಾವು ಯಾವ ಒಳ್ಳೆ ಕೆಲಸ ಮಾಡ್ತೀವಿ ಯಾವಾಗ ಆಯ್ತದಂದ್ರೆ ನಮಗ ಅತಿ ಸಮಸ್ಯೆ ಬಂದಾಗ ನಮಗಿನ್ನೇನು ಅವಕಾಶ ಇಲ್ಲ, ನಮಗಿನ್ನು ಭೂಲೋಕ ಬಿಡುವಂತ ಅವಕಾಶದಲ್ಲಿ ಅವಾಗ ನಮ್ಮನ್ನು ಭಗವಂತನ ಕೈ ಹಿಡಿತದೆ ನಾವು ಮಾಡಿದ ಒಳ್ಳೆ ಕೆಲಸದಿಂದ. ಹಾಗಾಗಿ ನಿಮ್ಮ ಕೈಲಾದಷ್ಟು ಯಾವುದೇ ಕ್ಷೇತ್ರದಲ್ಲಾಗಲಿ ಸಹಾಯ ಮಾಡಿ, ಅನ್ನ ಪ್ರಸಾದಕ್ಕೆ ಮತ್ತೆ ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಸಹಾಯ ಮಾಡಿ ಆ ಕ್ಷೇತ್ರದಲ್ಲಿ ಅಭಿವೃದ್ಧಿಯಾಗಿ ಮಾಡಿ. ಮತ್ತೆ ಎಲ್ಲಾರು ಅಮ್ಮನ ಕೃಪೆಗೆ ಪಾತ್ರರಾಗಿ. ಮತ್ತೆ ಅನ್ನಪ್ರಸಾದ ಅಂತಂದ್ರೆ ಕ್ಷೇತ್ರದಲ್ಲಿ ವಿಶೇಷವಾಗಿ ಅನ್ನಪ್ರಸಾದ, ಆ ಒಂದೊಂದು ಅನ್ನ ಕಣದಲ್ಲಿ ಅಮ್ಮನವರ ಒಂದು ನೆನೆಸಿರ್ತದೆ. ನಾವೇನ್ ಮಾಡ್ತೀವಿ ಅಂತಂದ್ರೆ ಅನ್ನ ಹಾಕ್ಸ್ಕೊಂಡು ತಿಂದ್ರೆ ಆಚೆ ಹಾಕ್ತೀವಿ. ದಯವಿಟ್ಟು ಆ ಕೆಲಸ ಯಾರು ಮಾಡಬೇಡಿ. ಯಾಕಂತಂದ್ರೆ ಒಂದು ತುತ್ತು ಅನ್ನದಲ್ಲಿ ಇನ್ನೊಬ್ಬರ ಒಂದು ಹಕ್ಕು ಬರೆದಿರ್ತದೆ. ಒಂದು ಅಗಲದಲ್ಲಿ ಇನ್ನೊಬ್ಬರ ಹಸುವನ್ನು ತೀರಿಸುವಂತದ್ದು ಇರ್ತದೆ. ಹಾಗಾಗಿ ಯಾರು ಅಷ್ಟೇ ಆ ಯಾವುದೇ ಕ್ಷೇತ್ರಕ್ಕೆ ಹೋಗ್ಲಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಹಾಕ್ಸ್ಕೊಂಡು ಹೊಟ್ಟೆ ತುಂಬ ತಿನ್ನಿ, ಅಮ್ಮನ ನೆನ್ಸ್ಕೊಂಡು ತಿನ್ನಿ. ಅನ್ನ ಪ್ರಸಾದ ಎಲ್ಲಿ ಇರ್ತದೋ, ಯಾಕಲ್ಲ ಅಲ್ಲಿ ಕ್ಷೇತ್ರದಲ್ಲಿ ಅನ್ನ ಪ್ರಸಾದ ಹೆಚ್ಚಾಗಿ ಬಳಸ್ತಾರೆ ಅಂತಂದ್ರೆ, ಅನ್ನ ಪ್ರಸಾದ ಯಾರು ಭಕ್ತರು ಸ್ವೀಕರಣೆ ಮಾಡ್ತಾರೋ ಅವರ ಕಷ್ಟಗಳನ್ನ ನಿವಾರಣೆ ಮಾಡಿ, ಅವರ ಸಮಸ್ಯೆಗಳನ್ನು ದೂರ ಮಾಡಿ, ಅವರ ಮನೆಯಲ್ಲಿ ಸಮುದ್ರ ಉಕ್ಕಂಗೆ ಅವರ ಮನೆಯಲ್ಲಿ ಧನಧಾನ್ಯ ಉಕ್ಲಿ ಅಂತೇಳಿ ಅನ್ನ ಪ್ರಸಾದ ಮಾಡೋದು ಕ್ಷೇತ್ರದಲ್ಲಿ. ಆ ಕ್ಷೇತ್ರದಲ್ಲಿ ಈಗ ಏನಾಗ್ತದೆ ಅಂದ್ರೆ, ನಾವು ಸ್ವಲ್ಪ ಅನ್ನ ಹಾಕ್ಸ್ಕೊಂಡು ಬಿಟ್ಬಿಟ್ಟು ಹೋಗ್ತೀವಿ, ಅದು ಪಾಪ. ಯಾವತ್ತು ನಮ್ಮ ಮನೆಗೆ ಅನ್ನ ಕೊರತೆ ಬರ್ತದೆ, ಅದು ಯಾವತ್ತು ಮಾಡಕ್ ಹೋಗ್ಬೇಡಿ. ತುಂಬಾ ಜನ ನೋಡ್ತೀನಿ, ಅನ್ನ ಹಾಕ್ಸ್ಕೊಂಡು ಎಷ್ಟು ಆಗುತ್ತೆ ಅಷ್ಟು ತಿನ್ನಿ, ಅಷ್ಟು ಹಾಕ್ಸ್ಕೊಂಡು ಇನ್ನೊಬ್ಬರಿಗೆ ಆ ಅನ್ನದ ಒಂದು ಅಗಲು ಸಹ ಇನ್ನೊಬ್ಬರಿಗೆ ಇರ್ತದೆ, ಅದು ಇನ್ನೊಬ್ಬರಿಗೆ ಹೊಟ್ಟೆ ತುಂಬುತ್ತದೆ. ಹಾಗಾಗಿ ದಯವಿಟ್ಟು ಯಾರು ಅನ್ನದ ಕ್ಷೇತ್ರಕ್ಕೆ ಹೋದಾಗ, ಯಾವುದೇ ಕ್ಷೇತ್ರ ಆಗ್ಲಿ, ಇದಂತಲ್ಲ ಯಾವುದೇ ಕ್ಷೇತ್ರಕ್ಕೆ ಹೋದಾಗ ಅನ್ನ ವೇಸ್ಟ್ ಮಾಡಬೇಡಿ ದಯವಿಟ್ಟು. ಒಂದೊಂದು ಅನ್ನದಲ್ಲೂ ಆ ಅಮ್ಮನ ಶಕ್ತಿ ಇರ್ತದೆ. ಯಾವತ್ತು ಒಂದು ಅನ್ನ ಈ ಹಿಂದಿನ ಕಾಲದಲ್ಲಿ ಹಿರಿಯರು ಏನ್ ಮಾಡ್ತಾರೆ ಅಂದ್ರೆ, ಕ್ಲೀನ್ ಆಗಿ ತೊಟ್ಟೆ ತೊಳೆದ್ಬಿಟ್ಟು ನೀರು ಕುಡಿಯೋದು. ಒಂದು ಅನ್ನ ಆಗಲೂ ಕೂಡ ವೇಸ್ಟ್ ಮಾಡ್ತಾ ಇಲ್ಲ. ಇವತ್ತು ಅವರು 100 ವರ್ಷ ಬದುಕಿದ್ದಾರೆ, 100-110 ವರ್ಷ ಬದುಕಿದ್ದಾರೆ. ಯಾಕಂತಂದ್ರೆ ಅದು ಸಂಪೂರ್ಣವಾಗಿ ತಿನ್ನುವಂಥದ್ದು ಅವ್ರು ಇರ್ತದೆ. ಆ ತಟ್ಟೆ ಕ್ಲೀನ್ ಆಗಿ ತೊಳೆದ್ಬಿಟ್ಟು ನೀರು ಕುಡಿತಾ ಇದ್ರಾಗ ಏನು ಒಂದು ಅನ್ನ ಆಗಲೂ ಕೂಡ ಬಿಡ್ತಾ ಇಲ್ಲ. ಒಂದು ಒಂದು ಕಣದಲ್ಲೇ ಕೂಡ ನಮ್ಮ ಐಶ್ವರ್ಯ ಇರ್ತದಂತೆ, ಒಂದೊಂದು ಕಣದಲ್ಲೇ ನಮ್ಮ ಆಯುಸ್ ಇರ್ತದಂತೆ. ನೀ ಮನೇಲಿ ಬಳಸಬೇಕಾದ್ರೂ ಅಷ್ಟೇ, ಹೆಚ್ಚಾಗಿ ಆ ವೇಸ್ಟ್ ಮಾಡಕ್ ಹೋಗ್ಬೇಡಿ ಅನ್ನದ. ಒಂದೊಂದು ಅಗಲದಲ್ಲೂ ಒಬ್ಬೊಬ್ಬರ ಒಂದು ಹಸುವನ್ನು ತೀರಿಸುವಂತ ಶಕ್ತಿ ಇರ್ತದೆ. ನಿಮ್ಮನ್ನು ಕೈ ಜೋಡಿಸೋದಿಷ್ಟೇ, ಯಾರು ಎಷ್ಟು ಹೊಟ್ಟೆ ತುಂಬುದು ಅಷ್ಟು ತಿನ್ಕೊಳ್ಳಿ, ವೇಸ್ಟ್ ಅಂತೂ ಮಾಡಕ್ ಹೋಗ್ಬೇಡಿ ದಯವಿಟ್ಟು.
ಯಜ್ಞೇಶ್ವರಾಭ್ಯಾ ನಮಃ. ಪೂರ್ಣಾಹುತಿ ಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಪೂರ್ಣಾಹುತಿ ಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಓಂ ಧ್ರುವಂತೆ ಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಧ್ರುವಂತೇನ ಧ್ರುವಂತೇನ ಬೃಹಸ್ಪತಿ ಧ್ರುವಂತ ಇಂದ್ರಸ್ಯ ಅಗ್ನಿಶ್ಚ ರಾಷ್ಟ್ರಂ. ಮುಹೂರ್ತೋ ಸುಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಪೂರ್ಣಾಹುತಿ ಸುಮುಹೂರ್ತೋ ಸುಪ್ರತಿಷ್ಠಿತಮಸ್ತು. ಓಂ ಸ್ವಸ್ತಿ ಸೂರ್ಯಾಃ.
ಮಹಾವದನೆ ಮಹಾಭೈರವೇ ಪರಮಂತ್ರ ವಿಧ್ವಂಸಿನೆ ಪರಮಂತ್ರಚ್ಛೇದಿನೆ ಪರಮಂತ್ರ ಯಂತ್ರ ಔಷಧ ಸಂಬರ ಸಂಬರ ಸರ್ವಭೂತದಮನೆ ಸರ್ವವಿದ್ಯಾ ಚಿಂತೆ ಚಿಂತೆ ಸರ್ವಭೂತಾನ ಬಂಧ ಬಂಧ ಸರ್ವವ್ಯಾಧಿ ನಿಗರ್ಭಯ ನಿಗರ್ಭಯ ಸರ್ವಪ್ರಾಣಿ ಭಿಕ್ಷಯ ಭಿಕ್ಷಯ ಸರ್ವದುಷ್ಟಾನಾಂ ಭಕ್ಷಯ ಭಕ್ಷಯ ಸರ್ವವಕ್ರಾಣಾಂ ಸ್ಫೋಟಯ ಸ್ಫೋಟಯ ಸರ್ವಮಂತ್ರಣ್ಯಾಕರ್ಷಯ ಆಕರ್ಷಯ ಯಾಗುಂಸಿ ಕಾಲರಾತ್ರಿ ಪ್ರತ್ಯಂಗಿರೇ ಶ್ರೀಂ ಹ್ರೀಂ ನಮಸ್ತಭ್ಯಂ ಭಗವತೆ ಹನ ಹನ ಭಗವತೆ ನಮಸ್ತಭ್ಯ ರಕ್ಷ ರಕ್ಷ ಓಂ ಫಟ್ ಸ್ವಾಹ.
ಎಷ್ಟು ಸಮಾಧಾನ ಆಗ್ತೀರೋ ಅಷ್ಟು ಜಲ್ದಿ ನಿಮ್ಮ ಕೆಲಸ ಕಾರ್ಯ ಆಗುತ್ತೆ. ಸಮಾಧಾನವೇ ಶಾಂತಿ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.